ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಕೊಟ್ಟಂತ ರೈತರ ಜಮೀನಿಗೆ ರಸ್ತೆ ಸಂಪರ್ಕ ಕಲ್ಪಿಸುವಂತೆ ಫಲಾನುಭವಿ ರೈತರು ತಹಸೀಲ್ದಾರರಿಗೆ ಮನವಿ. ಮೋಣಿನಗರದ ತಹಸೀಲ್ದಾರ್ ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದಿಂದ ತಹಸೀಲ್ದಾರ್ ಅವರಿಗೆ ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್ರವರ ಮೂಲಕ ಮನವಿಯನ್ನ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದ ಅಧ್ಯಕ್ಷರಾದ ಹನುಮೇಶ್ ನಾಯಕ್ ಮಾತನಾಡಿ, ತಾಲೂಕಿನ ಹಿರೇಕೊಟ್ನೆಕಲ್ ಗ್ರಾಮದ ಭೂರಹಿತ ಕೃಷಿ ಕಾರ್ಮಿಕರಿಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ರಾಯಚೂರ್ರವರು ಹತ್ತೊಂಬತ್ತು ಬಾರ್ ಒಂದರಲ್ಲಿ ಭೂಮಿಯನ್ನ ಖರೀದಿಸಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಫಲಾನುಭವಿಗಳಿಗೆ ಜಮೀನುಗಳನ್ನು ಹಂಚಿಕೆ ಮಾಡಲಾಗಿದೆ. ಆದರೆ ರೈತರು ಜಮೀನುಗಳಿಗೆ ಹೋಗುವುದಕ್ಕೆ ರಸ್ತೆ ಇಲ್ಲದಿರುವುದರಿಂದ ರೈತರು ತಮ್ಮ ಜಮೀನುಗಳಲ್ಲಿ ಕೃಷಿ ಮಾಡುವುದಕ್ಕೆ ಸಾಧ್ಯವಾಗುತ್ತಿಲ್ಲ. ಕೂಡಲೇ ತಾಲೂಕು ಆಡಳಿತವು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಭೇಟಿ ಕೊಟ್ಟು ಪರಿಶೀಲಿಸಿ ರೈತರ ಜಮೀನುಗಳಿಗೆ ರಸ್ತೆ ಕಲ್ಪಿಸಿಕೊಡುವಂತೆ ಮನವಿಯನ್ನ ಮಾಡಿದರು. ಅದೇ ರೀತಿ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿರುವ ರೈತರಿಗೆ ಶೀಘ್ರವೇ ಪರಿಹಾರ ಕಲ್ಪಿಸುವಂತೆ ಕೋರಿದರು.
ಮಹರ್ಷಿ ವಾಲ್ಮೀಕಿ ನಿಗಮದಿಂದ ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಎಲ್ಲ ಫಲಾನುಭವಿಗಳಿಗೆ ಪಾಣಿ ಮಾಡಿಕೊಟ್ಟಿದ್ರು.
ಹ್ಞೂ
ಪಾಣಿ ಮಾಡಿಕೊಟ್ಟಿದ್ರು. ಅವರಿಂದ ದಾರಿ ಸಮಸ್ಯೆ ಇದೆ, ದಾರಿ ಸಮಸ್ಯೆ ಇದೆ ಸರ್.
ಹ್ಞೂ
ದಾರಿ ಸಮಸ್ಯೆ ಒಂದು, ಮತ್ತು ಸರಿಯಾದ ಸರಿಯಾದ ಕರೆಕ್ಟ್ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹೊಲ ಕಡಿಮೆ ಇದೆ. ಇಪ್ಪತ್ತೆರಡು ಎಕರೆ ಅಂತಾರೆ, ಇಪ್ಪತ್ತೆರಡು ಎಕರೆ ಹೊಲ ಇಲ್ಲ ಸರ್.
ಹಾಂ, ಎಷ್ಟಾದದ್ದು?
ಇಪ್ಪತ್ತು ಎಕರೆಗಿಂತ ಕಡಿಮೆನೇ ಇದೆ.
ಹಾಂ.
ಇಪ್ಪತ್ತು ಮಂದಿ ಫಲಾನುಭವಿಗಳು ಏನು ಸರ್.
ಹಾಂ.
ಹಂಗಾಗಿ ಹೊಲ ಹೊಲ ಮಾತ್ರ ಮತ್ತು ಉಪ್ಪು ಕೂಡ ಕೂಡಿದೆ. ಹೊಲ ಸರಿಯಾಗಿ ಒಂದೊಂದು ಎಕರೆನೂ ಇಲ್ಲ.
ಹ್ಞೂ
ಅದಕ್ಕಂತೇಳಿ ಎಲ್ಲ ಸರ್ವೆ ಮಾಡಿ ಸರ್ವೆ ಮಾಡಿ ಪ ಫಲಾನುಭವಿ ಕರೆಕ್ಟಾಗಿ ಒಂದೊಂದು ಎಕರೆ ಬರ್ಬೇಕಂತೇಳಿ ಮನವಿ ಪತ್ರನೂ ಕೊಟ್ಟಿವಿ.
ಹ್ಞೂ
ಮತ್ತು ದಾರಿ ಸಮಸ್ಯೆನ ಬಗೆಹರಿಸ್ಬೇಕಂತ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್.
ಯಾವಾಗ ಕೊಟ್ಟಿದ್ರಿ ಮನವಿ ಪತ್ರ?
ಇವತ್ತು ಕೊಟ್ಟಿದ್ದೀವಿ ಸರ್. ಮೊದಲು ಮೌಖಿಕವಾಗಿಯೂ ಹೇಳಿವಿ ಸರ್.
ಹ್ಞೂ
ಹೇಳಿದ್ರು ಅದು ಅವರು ಗಮನ ತಗೊಂಡಿದ್ದಿಲ್ಲ. ಈಗ ಅದಕ್ಕೆ ಸಂಬಂಧ ಮನವಿ ಪತ್ರ ಕೊಟ್ಟಿದ್ದೀವಿ ಸರ್. ಒಂದು ವಾರದಾಗ ನೋಡ್ತೀವಿ, ಏನು ಕಳಿಸ್ತೀವಿ, ಆರ್ ಏನು ಕಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ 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 ಈಗ ರಸ್ತೆ ಸಮಸ್ಯೆ ಬಗೆಹರಿಸಿದ್ರಾ ಇವರು?
ಇಲ್ಲ ಸರ್, ಬಗೆಹರಿಸಿ ಬಂದೇ ಇಲ್ಲ ಸರ್.
ಎರಡು ಸಾವಿರದ ಇಪ್ಪತ್ತರಲ್ಲಿ ಮನವಿ ಪತ್ರ ಕೊಟ್ಟಿದ್ರಿ.
ಇಪ್ಪತ್ತೆರಡರಲ್ಲಿ ಕೊಟ್ಟಿದ್ವಿ ಸರ್.
ಹ್ಞೂ
ಯಾರೊಬ್ಬರು ಏನು ಕಳಿಸಿದ್ರು ಸರ್.
ಹ್ಞೂ
ಕಳಿಸಿದ್ರೆ ಬಂದರು. ಆಮೇಲೆ ನೋಡಮ್ಮಪ್ಪ ತಹಸೀಲ್ದಾರ್ ಹತ್ರ ಮಾತಾಡ್ತು ಅಂತ ಹೇಳಿದ್ರು. ಅವ್ರು ತಹಸೀಲ್ದಾರನು ಹೋಗ್ಬಿಟ್ರು ಸರ್.
ಹ್ಞೂ
ತಿರ್ಗಿ ಅವಲಿಂದ ಯಾರು ಗಮನಕ್ಕೆ ತಗೊಂಡಿಲ್ಲ ಸರ್, ಸ್ಪಂದನೆ ಮಾಡಿಲ್ಲ, ನೆನಗುದಿ ಬಿದ್ದಿದೆ.
ಕ ಹಂಗೆ ನೆನೆಗುದಿಗೆ ಬಿದ್ದದ್ದು ಹಂಗೆ. ಹ್ಞೂ ಇವತ್ತು
ಈಗ ಜನರು ಈಗ ನಮ್ಮ ರೈತರಿಗೆ ಏನು ಸಮಸ್ಯೆ ಆಗಿದೆ ಅಂದ್ರೆ, ರೈತರು ಸೂಕ್ತವಾಗಿ ಆ ಹೊಲಗಳಿಗೆ ಹೋಗಾಕ ಇವರಿಗೆ ಅವ್ರವ್ರ ಮಧ್ಯೆನೇ ಜಗಳ ಆಗ್ತಿದೆ ಸರ್.
ರಸ್ತೆ ಇಲ್ಲ.
ಇದು ಒಂದು.
ಹ್ಞೂ
ಆಮೇಲೆ ಈಗ ಒಂದೊಂದು ಟೈಮು ಯಾರಿಗೆ ನಾವು ಕೇಳಬೇಕು ಯಾರಿಗಿಲ್ಲ ಅಂತ ಅವ್ರಿಗೇನು ಗೊತ್ತಾಗುತ್ತೆ ಅಂತಾರೆ. ಅವ್ರು ರೈತರು ನಮ್ಮ ನಮ್ಮವರೇ ಬಂದಿದ್ದಾರೆ. ಸೊ ನಮ್ಮ ಕಡೆಯಿಂದ ನಾವೇನು ಮಾಡ್ಬೇಕು, ಆದಷ್ಟು ನಾವು ಮೇಲಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿ ತಿಳಿಸಿದ್ದೀವಿ ಸರ್ ಈ ಮುಂಚೆನೂ. ಈಗೇನಾಗಿದೆ, ತಹಸೀಲ್ದಾರಿಗೂ ಸಹ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರೇನಂದಿದ್ದಾರೆ, ಆ ಹೊಲಗಳಿಗೆ ದಾರಿ ಇದ್ರೆ ಅವ್ರ ಕಡೆಯಿಂದ ಮಾಡಿಕೊಡ್ತೀವಿ, ಒಂದ್ ವೇಳೆ ಇಲ್ಲ ಅಂದ್ರೂ ಏನೋ ಅದಕ್ಕೆ ಸಂಬಂಧಪಟ್ಟಾಗೆ ಖರೀದಿ ಮಾಡೋ ಪ್ರಯತ್ನನೂ ನಾವು ಮಾಡ್ತೀವಿ ಅಂತ ಹೇಳಿ ಮನವಿ ಅವ್ರು ಸ್ವೀಕರಿಸಿದ್ದಾರೆ. ಅದ್ರ ಜೊತೆಗೇನೆ ನಾವು ಈ ಅಕ್ಟೋಬರ್ ತಿಂಗಳಲ್ಲಿ ಮಳೆ ಬಂದು ಏನು ಮನೆಗಳಿಗೆ ಏನು ತೊಂದರೆ ಆಗಿತ್ತಲ್ವಾ, ಸೊ ಆ ತೊಂದರೆಗೆ ಸೂಕ್ತ ಪರಿಹಾರ ಕೊಡ್ಬೇಕಂತೇಳಿ ಅವರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದ್ರ ಬಗ್ಗೆ ಜಿ ಪಿ ಎಸ್ ಮಾಡ್ಕೊಂಡು ಹೋಗಿದ್ದಾರೆ.
ಹಾಂ. ಹ್ಞೂ.
ಹೋದ್ರೂ ಅದ್ರ ಬಗ್ಗೆ ಇದುವರೆಗೆ ಅದ್ರ ಯಾವುದೇ ಪರಿಹಾರನೂ ಇವ್ರಿಗೆ ಮುಟ್ಟಿಲ್ಲ. ಸೊ ಈ ಫಲಾನುಭವಿಗಳಿಗೆ ಏನಾಗಿದೆ ಅಂದ್ರೆ ಕೇಳಕ್ಕೂ ಆಗಲ್ಲ, ಯಾಕಂದ್ರೆ ಪೂರ ಬಡ ಜನರು, ಹಳ್ಳಿರು, ಆಗಲ್ಲ ಅಂತೇಳಿ ಇವರು ಸಹ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಈ ಸರ್ತಿ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಇದಕ್ಕೆ ಅವ್ರು ಏನಾದ್ರೂ ಸ್ಪಂದನೆ ಮಾಡಿಲ್ಲ ಅಂತ ಹೇಳಿದ್ರೆ ನಾವು.
ಈ ಸಂದರ್ಭದಲ್ಲಿ ತಾಲೂಕು ಉಪಾಧ್ಯಕ್ಷರಾದ ದಾವೂದ್ ಬಜ್ಜಯ್ಯ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ನಾಯ್ಕ್, ಸೈಫಿಲ್, ಮೆಹಬೂಬ್, ಚಾಂದ್ ಪಾಷಾ, ಶಿವಶಂಕರ್ ನಾಯ್ಕ್, ಕರೀಂ ಸಾಬ್, ಫಕೀರಮ್ಮ, ರಾಚಮ್ಮ, ಹನುಮಂತ, ದೇವಮ್ಮ, ಲಕ್ಷ್ಮಿ ಹಾಗೂ ಬಸವರಾಜ್, ಮಲ್ಲಯ್ಯ ಸೇರಿದಂತೆ ಏಕದಂತ ಇನ್ನಿತರರು ಇದ್ದರು.